ಹಾಯ್ ನಮಸ್ತೆ friends, welcome to VLS vlogs. ನಾನು ನಿಮ್ಮ ವೆಂಕಟೇಶ್. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ಬೆಳಗ್ಗೆ ಎದ್ದು ಸೀದಾ ಹೋಟೆಲಿಗೆ ಬಂದೀವಿ. ಇಲ್ಲೇ ಎಲ್ಲ ಚಹಾ ಕುಡ್ಕೊಂಡು ಹೋಗೋಣ ಅಂತ ಗಾಡಿ ಹತ್ರ. ಚಹಾ ಗುಡ್ಡೆ ಬಿಸ್ಕೆಟ್, ಬೆಳಗ್ಗೆ ಚಹಾ ಗುಡ್ಡೆ ಬಿಸ್ಕೆಟ್ ತಿನ್ನಲಿಲ್ಲ ಅಂದ್ರೆ ಸಮಾಧಾನ ಆಗಂಗಿಲ್ಲ. ಫೈನಲಿ ಇವಾಗ ಗಾಡಿ ಹತ್ರ ವಾಪಸ್ ಬಂದೀನಿ. ಇವಾಗ ಏನಪ್ಪ ಅಂದ್ರೆ ಶೋ ಎಲ್ಲ ಬಂದಾನ ಬಂದಾನ, ಎಲ್ಲಿ ಹೋಗ್ಯಾನ ನೋಡು, ಹೋಗೇ ಬಿಟ್ಟಾನ ಮತ್ತೆ. ಒಳ್ಳೆ ಹುಡ್ಕೊಂಡು ಕೆಲಸ ಮಾಡಿಸ್ಬೇಕು. ಇರಲಿ, ಇವಾಗ ಆ ಗಾಡಿ ಹತ್ರ ಹೋಗಿ ಸ್ವಲ್ಪ ನೋಡ್ಕೊಂಬರೋಣ ಏನೇನು ಕೆಲಸ ಬಿಟ್ಟಾನ ಅಂತಂದು. ಮತ್ತೆ ಹೊಳೆ ಹೇಳಿದ ಕೆಲಸ ಎಲ್ಲ ಮಾಡಿದ್ರೆ ಚಲೋ, ಇಲ್ಲಾಂದ್ರೆ ಮತ್ತೆ ಹೇಳಿ ಬರ್ಬೇಕು ಅವಂಗ. ಇವಾಗ ಈ ಗಾಡಿ ಹತ್ರ ಬಂದೀನಿ. ಕೆಲಸ ನೋಡಿದ್ರೆ ನಿನ್ನೆ ಹೇಳಿದ ಅಷ್ಟ ಮಾಡ್ಯಾನ, ಹೊಳ್ಳಿ ಏನೂ ಮುಟ್ಟಿಲ್ಲ. ಇದು ಒಳಗೆ ಹೋಗಿಸ್ಬೇಕು, ಡೋರೆಲ್ಲ ಸರಿ ಮಾಡಿಸ್ಬೇಕು. ಇನ್ನೂ ಸ್ವಲ್ಪ ನಡಿತೈತಿ ಅಂತಾನೆ. ಬರೇ ಚಲ್ತಾ ಬಾಯ್ ಚಲ್ತಾ ಸಬ್ ಚಲೇಗ ಬಾಯ್ ಚಲೇಗ ಸಮಾಜ ಜೀವನ ಚಲೇಗ ಹಿಂಗೆ ಹೇಳ್ತಾನೆ ನಾವು ಡೈಲಾಗ್ ಬರೀ. ಒಳಗಿನ ಪತ್ರ ಒಂದು ಐತೆ ನೋಡ್ರಿ, ಪತ್ರ ಒಂದು ಈ ಕಡೆ ವೆಲ್ಡಿಂಗ್ ಟ್ಯಾಪಿ ಇಟ್ಟಿದ್ದ, ಎಲ್ಲ ಫುಲ್ ಮಾಡ್ಸೀನಿ. ಒಳ ಆ ಕಡೆನೋ ತಾಪೆ ತಾಪೆ ಐತಿ, ಹೊಳ್ಳಿ ಅವಂಗ ಫುಲ್ ಹೊಡಿ ಅಂತ ಹೇಳ್ತಾನೆ. ಸ್ಕ್ರೂ ಎಲ್ಲ ಹಾಕಿಸ್ಬೇಕು ಇನ್ನು ಎಕ್ಸ್ಟ್ರಾ. ಇಲ್ಲಿ ಎಕ್ಸ್ಟ್ರಾ ಹಾಕಂತೇಳಿ ಹಾಕಿಲ್ಲ ನೋಡಿ. ಇಲ್ಲೇ ಒಂದು ಎಕ್ಸ್ಟ್ರಾ ಹಾಕಂತೇಳೀನಿ, ಇಲ್ಲೊಂದು ಎಕ್ಸ್ಟ್ರಾ ಹಾಕಂತೇಳೀನಿ. ಏನು ಕೆಲಸ ಮಾಡ್ತಾರೆ ಇವರು. ಇಂಥವ್ರು ಕೆಲಸ ಮಾಡೋರು ಏನಾರ ನಮ್ಮ ಕಡೆ ಸಿಕ್ಕರೆ ಬೇಯ್ದ ಬೇಯ್ದ ಬಂದ್ಬಿಡ್ತಿದ್ರು ನೋಡು. ಎಲ್ಲಿ ಅವಲ್ಲ ನೀನು ಅಂತಾರೆ ಅವ್ರು. ನೋಡೋಣ, ಆದಷ್ಟು ಗಾಡಿಯಾರು ತೆಗಿತೀನಿ ಇವತ್ತು, ತೆಗಿಬೇಕಂತ ಮಾಡೀನಿ. ಬರ್ರಿ, ಬೆಳಗ್ಗೆ ನಾಷ್ಟ ಮಾಡಿಲ್ಲ, ಹೊಟ್ಟೆ ಒಂದು ಹಸ್ತೈತಿ, ನಾಷ್ಟ ಊಟ ಮಾಡ್ಕೊಂಬರೋಣ ಇವಾಗ ಇಲ್ಲಿ. ಬೆಳಗ್ಗೆ ನಾಷ್ಟ ಮಾಡಿರಂಗಿಲ್ಲ, ಮಧ್ಯಾಹ್ನ ಒಮ್ಮಲಿ ಊಟ ಮಾಡೋದಾಗೈತಿ. ಇವಾಗ ಏನಪ್ಪ ಅಂದ್ರೆ ಕೆಲಸದ ಅವಸರದಾಗ ಗೊತ್ತಾಗೋದಿಲ್ಲ ನಮ್ಗೆ. ಊಟ ಎಲ್ಲ ಮಾಡ್ಕೊಂಡು ಗಾಡಿ ಹತ್ರ ಬಂದೆ ವಾಪಸ್ಸು. ಸೊ ಮಳೆ ಒಂದು ಬರ್ತಾ ಇದೆ. ಮಳೆ ಅಂತೂ ಯಾವಾಗ ಬರುತ್ತಾ ಯಾವಾಗಿಲ್ಲ ಅಂತ ಗೊತ್ತನಾಗೋದಿಲ್ಲ. ನೋಡಿರಲ್ಲ ಗುಡ್ಡ ಹಂಗೆ ಮೋಡ ಹಂಗಾಗೈತೆ ಫುಲ್. ಫ್ರೆಂಡ್ಸ್, ಮಳೆ ಬರ್ತಾ ಇದೆ ನೋಡಿ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ. ಒಳ್ಳೆ ಮಳೆ ಬಿಡ್ತಾನೆ ಇಲ್ಲ ಹಂಗೆ. ಈ ಕೆಲಸ ಮಾಡಂದ್ರೆ ಮೇಸ್ತ್ರಿ ಅಡ್ವಾನ್ಸ್ ಬೇಕಂತ, ಅಡ್ವಾನ್ಸ್ ಕೊಡ್ಬೇಕಂತ, ಅಡ್ವಾನ್ಸ್ ಕೊಟ್ಟರೆ ಕೆಲಸ ಮಾಡ್ತಾನಂತ ಹೇಳತ್ತಾನ ಮತ್ತೆ ಒಳ್ಳೆ. ಅದ ಇವತ್ತು ಕೆಲಸ ಮಾಡಪ್ಪ, ನಾಳೆ ಅಡ್ವಾನ್ಸ್ ಕೊಡ್ತೀನಿ ಅಂತ ಹೇಳತ್ತೀನಿ ನಾನು. ಇವಾಗ ಬರೋದ ಮಧ್ಯಾಹ್ನ ಬಂದನ, ಕೆಲಸ ಮಾಡಕತ್ತಾನ. ಮಳೆ ಒಂದು ಸ್ಟಾರ್ಟ್ ಆಗೈತಿ ಇವತ್ತು ನೋಡಿ. ಮಳೆ ಆ ಗಾಡಿ ಹತ್ರ ಹೋಗಿದ್ದೆ, ಅಲ್ಲಿ ಮಳೆ ಹತ್ತಿತ್ತು. ಮತ್ತು ಹೊಳ್ಳಿ ಬಂದು ಇಲ್ಲಿ ನಿಂತೀನಿ, ಇಲ್ಲಿ ಮಳೆ ಹತ್ತೈತಿ. ಈ ಮಳೆಗಾಲದಿಂದ ಕೆಲಸ ಅಂತೂ ಜಲ್ದಿ ಆಗಂಗಿಲ್ಲ. ಈ ಗಾಡಿಗೆ ಜಳಗಿ ನೋಡ್ರಲ್ಲೇ ಹೆಂಗೆ ಹಿಡ್ದಾನ. ಈ ಜಳಗಿಡಿ ಸ್ಟೈಲ್ ಇದೆ. ಇಲ್ಲಿ ದಂಡಿಗೆ ಹಿಡ್ದಾನ. ಯಾವಾಗಲೂ ಹಿಂಗೆ ಬಂದು ಇದು ಹಿಂಗಿತ್ತಲ್ಲ, ಹಿಂಗೆ ಪಟ್ಟಿ ಇರುತ್ತೆ, ಹಿಂಗೆ ಪಟ್ಟಿದ್ದು ಹಿಂಗೆ ಲೆವೆಲ್ ಆಗ್ಬೇಕು, ಹಿಂಗೆ ಬಂದು ಹಿಂಗೆ ಲೆವೆಲ್ ಆಗ್ಬೇಕು. ಅದು ಹೊರಗೆ ಹಿಡ್ದಾನ. ಬರೇ ಹಿಂಗೆ ಮುರಿಬೇಕು ಇದನ್ನು, ತೆಗೆದು ಹೊಳ್ಳಿ ಹಿಡಿಸ್ಬೇಕು ಅವ್ನ ಕೈಲಿ. ಇದಂದ್ರೂ ಕೆಲಸ ಇಲ್ಲ. ಈಗ ಟೆಂಪ್ರವರಿ ಕೆಲಸ ಮಾಡಿದ್ರೆ ನಡೆಯಂಗಿಲ್ಲ, ಅದಕ್ಕೆ ಒಗಾತೆ ಮಾಡಿಸ್ಕೊತೀನಿ. ಇವತ್ತು ಹೇಳೀನಿ ಅಡ್ವಾನ್ಸ್ ಬೇಕಂದ್ರೆ ಇವತ್ತು ಕೊಡಂಗಿಲ್ಲ ಅಡ್ವಾನ್ಸ್ ಇವಂಗೆ, ನಾಳೆ ಕೊಡ್ತೀನಿ. ಸ್ವಲ್ಪ ಸ್ವಲ್ಪ ಕೊಡ್ತೀನಿ, ಅದು ಒಮ್ಮೆಲಿಗೆ ಕೊಡಂಗಿಲ್ಲ. ಕೆಲಸ ಹೆಂಗೆ ಹೆಂಗೆ ಮಾಡ್ತಾನೆ ಹಂಗೆ ಕೊಡ್ತೀನಿ. ಅಡ್ವಾನ್ಸ್ ಕೊಟ್ಟಂದ್ರೆ ಕೈ ಕೊಡ್ತಾರೆ ಇವ್ರು ನನ್ನ ಕೈಯಾಗ. बम्पर रेडी कर रहा है अभी
हाँ,
भाई, काम करते रहते ना, हो जाएगा, पैसा भी आएगा तुमका। देखो अभी कल तू उसका काम कितना किया वो गाड़ी का। ಪತ್ರ ಹಿಡ್ದನ, ಇಲ್ಲಿ ವೆಲ್ಡಿಂಗ್ ಹೊಡಿಬೇಕು. ಇಲ್ಲಿ ಬಿಟ್ಟೆ ನಾನು ವೆಲ್ಡಿಂಗ್ ಮಾಡ್ಸಂತ. उधर वेल्डिंग मारे, इधर मारो बगल में।
इधर ही मारने का ना।
हाँ?
इधर ही तो है।
ऊपर का पत्र किधर है?
यही है।
ರೇಡಿಯೇಟರ್ ಕುಂದಿರ್ಸ್ಬೇಕಂತ ಮಾಡಿದ್ವಿ, ಬಟ್ ಇನ್ನೂ ಸ್ವಲ್ಪ ವೆಲ್ಡಿಂಗ್ ಐತೆ ಒಂದು ಟಾಕು ಟೋಕು, ಹಂಗಾಗಿ ರೇಡಿಯೇಟರ್ ಡ್ಯಾಮೇಜ್ ಆಗತ್ತಂತ ಇವತ್ತು ಕುಂದಿರ್ಸ್ಲಿಲ್ಲ. ಅವ್ನು ಫೋನ್ ಮಾಡೀನಿ, ನಾಳೆ ಬೆಳಗ್ಗೆ ಬಂದು ಕೊಡ್ತೀನಿ, ನೀವು ಕುಂದಿರ್ಸ್ಕೋರಿ ಅಂತ ಹೇಳ್ಯಾನ. ಎಲ್ಲ ಸಣ್ಣ ಪುಟ್ಟ ಕೆಲಸದ ಇವನು, ಅದ್ರ ಸಂಬಂಧ ಬಿಟ್ಟು ನಾವು. ಯಾಕಂದ್ರೆ ರೇಡಿಯೇಟರ್ ಕುಂದಿಸಿದ ಮ್ಯಾಗ ಇಲ್ಲಿ ಏನೂ ವೆಲ್ಡಿಂಗ್ ಗಿಲ್ಡಿಂಗ್ ಏನೋ ಮಾಡಬಾರ್ದು, ಎಲ್ಲ ಡ್ಯಾಮೇಜ್ ಆಗೋಗುತ್ತೆ. ಅದಕ್ಕೋಸ್ಕರ ನೀವು ಮಾಡಾಕತ್ತೆ ನೋಡಿ ವೆಲ್ಡಿಂಗ್. ಸಣ್ಣ ಪುಟ್ಟ ಕೆಲಸ ಉಳಿದ್ಬಿಟ್ಟಿರ್ತಾವಲ್ಲ, ಅದಕ್ಕೋಸ್ಕರ. ಇನ್ನೂ ಇಲ್ಲಿ ಬಿಟ್ಟ ನೋಡಲ್ಲಿ, ಇನ್ನು ತುಂಬ ಅಂತೇಳಿನಿ, ಮೊನ್ನೆ ಒಂದು ಇಟ್ಟು ಮಾಡ್ಯಾನ ಬಿಟ್ಟನ. ಇಲ್ಲೇ ಫೈಬರ್ ತೊಗೊಂಬಂದು ಫೈಬರ್ ಹಾಕ್ಯಾನ, ತಳಗಡೆ ಪತ್ರ ಕಮ್ಮಿ ಕಟ್ ಮಾಡಿ ವೆಲ್ಡಿಂಗ್ ಹಿಡ್ದಾನ. ಇವಾಗ ನೋಡಿ ಫೈಬರ್ ಒಳಗೆ ಹೋಗುತ್ತಾ, ಇಷ್ಟು ಕಿಂಡಿನೇ ಬೀಳುತ್ತೆ. ಮತ್ತು ಇದನ್ನು ರೆಡಿ ಮಾಡಿಕೊಡು ಅಂತೇಳಿ ನಮ್ಗೆ, ಯಾಕಂದ್ರೆ ಅದು ಕುಲ್ಲನ್ ಆಗುತ್ತಲ್ಲ, ಗಾಳಿ ಆಡುತ್ತೆ, ನೀರೆಲ್ಲ ಒಳಗೆ ಹಿಡಿತೈತಿ, ಅದಕ್ಕೋಸ್ಕರ. ಇಲ್ಲಿ ಎಲ್ಲ ವೆಲ್ಡಿಂಗ್ ಹಂಗೈತಿ, ಹಾಗಾಗಿ ವೆಲ್ಡಿಂಗ್ ಮಾಡ್ಸಕತ್ತೀವಿ ಅಷ್ಟು. ಎಲ್ಲೆಲ್ಲಿ ಬಿಟ್ಟನಲ್ಲ ಅಲ್ಲಿ ಅಷ್ಟು ಕಡೆ ಮಾಡ್ಸಕತ್ತೀನಿ. ಇವಾಗ ಈ ಗಾಡಿದು ಬಂಪರ್ ಚೇಂಜ್ ಮಾಡಿಸ್ಬೇಕಂತ ಮಾಡಿ ನಾವು. ಬಂಪರ್ ಯಾವ ಥರ ಅಂದ್ರೆ, ಮೊದ್ಲೇಕಿದ್ದು ಬಂಪರ್ ಬೇರೆ ಇತ್ತು, ಅದಕ್ಕೆ ಸಾದಾ ಇತ್ತು, ಏನೇ ಲೈಟಿಂಗ್ ಗೀಟಿಂಗ್ ಏನಿಲ್ಲ, ನಾರ್ಮಲ್ ಆಗಿತ್ತು. ಒಂಥರ BS3 ಮಾಡಲ್ ಸೇಮ್ ಕಾಣ್ತಿತ್ತು, 6 ಗಾಡಿ ಬರ್ತಿದ್ವಲ್ಲ ಆ ಥರ. ಇವಾಗ ಏನಪ್ಪ ಅಂದ್ರೆ ಅಗದಿ BS4 ಮಾಡಲ್ ಬಂಪರ್ ಹಾಕ್ಬೇಕಂತ ಮಾಡೀವಿ. ಇದಕ್ಕೆ ಅಟ್ರೇಷನ್ ಮಾಡಿ ನಾಳೆ ತೊಗೊಂಬಂದು ಹಾಕ್ತೀವಿ. कल मिलेगा ना? बोला उसको दे देगा पैसा, बाद में ला के इसको सब फिटिंग कर दो, हो जाएगा। कल भी वो रेडिएटर फिट कराएगा ना, उसी दिन में दोनों हो जाएगा काम, तुम्हारा भी हो जाएगा, उसका भी हो जाएगा। गाड़ी चालू करके थोड़ा गाड़ी इधर से हिलाने का।
ಫ್ರೆಂಡ್ಸ್, ಇವಾಗ ಮೇಸ್ತ್ರಿಯರು ಎಲ್ಲರೂ ಹೋಗ್ಯಾರ, ಮಳೆ ಹೊಡೆದಿದ್ದು ನೋಡಿಲ್ಲ, ನೀರು ನಿಂತು ಬಿಡುತ್ತೆ ಎಲ್ಲ ಕಡೆ. ಬರ್ರಿ, ಇವಾಗ ಟೈಮ್ ಆಯ್ತು, ನಾವು ಹೋಗಿ ಊಟ ಗೀಟ ಮಾಡ್ಕೊಂಡು ಬರೋಣ ಜಲ್ದಿನ, ಮಳೆ ಹನಿ ದಿನ, ಅದಕ್ಕೋಸ್ಕರ. ನಾನು ಇವಾಗ ಊಟ ಮಾಡ್ಕೊಂಡು ಎಲ್ಲ ಹೋಗ್ತಾ ಇದ್ದೆ. ಮಳೆ ನೋಡಿ ಹೆಂಗೆ ಹೋಗ್ತಾ ಇದೆ ಇಲ್ಲಿ. ಒಂದು ಹಾಫ್ ಆನ್ ಅವರ್ ಆಯ್ತು ಈಗ. ಎಲ್ಲಿರುವೆ ಮಳೆ, ಎಲ್ಲಿರುವೆ? ಬಾಂಬೆದಲ್ಲಿ ಈಗಿನ ಟೈಮ್ನಾಗ ಇಲ್ಲಿರೋದೆಲ್ಲ ಕಷ್ಟ ಭಾಳ ಐತೆ. ಛತ್ರಿ ಒಂದು ತೊಗೊಂಬಂದಿಲ್ಲ, ಹಂಗೆ ಗಾಡೀಲಿ ಹಂಗೆ ಬಿಟ್ಟು ಹಂಗೆ ಬಂದೀನಿ. ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಡು ಬಂದೆ. ನಿನ್ನೆ ನೈಟ್ ಯಾಕೋ ಕಣ್ಣಿಗೆ ಒಂಥರ ಆಗೈತೆ, ಕಣ್ಣು ಒಂಥರ ಆಗೈತೆ ನಂದು, ಕಣ್ಜುಟ್ಲಿ ಆದಂಗೆ ಆಗೈತಿ. ಏನು ಮಾಡೋದು ಗೊತ್ತಿಲ್ಲ. ಒಟ್ಟು ಏನೂ ಕಡ್ದಂಗೆ ಅನ್ಸಿಲ್ಲ, ಒಟ್ಟು ಎದ್ರ ಸಂಬಂಧ ಆಗೈತೋ ಆಗೈತೆ ಗೊತ್ತಿಲ್ಲ. ಇಲ್ಲಿ ಕ್ಲೈಮೇಟಿಗೆ ಆಗೈತೋ ಎದ್ರ ಸಂಬಂಧ ಅಂತ ಗೊತ್ತಾಗತ್ತಿಲ್ಲ. ಇವಾಗ ಏನೋ ಕಮ್ಮಾಗಿರ್ತೈತಿ, ರಾತ್ರಿ ಎಲ್ಲ ಮಲ್ಕೊಂಡು ಬೆಳಗ್ಗೆ ಹೇಳ್ತೀನಲ್ಲ, ಅವಾಗ ಒಂಥರ ಆಗ್ಬಿಟ್ಟಿರ್ತೈತಿ ಇದೆಲ್ಲ ಫುಲ್. ಇವಾಗಂತೂ ಫ್ರೆಂಡ್ಸ್ ಊಟ ಎಲ್ಲ ಮಾಡ್ಕೊಂಡು ಬಂದೀನಿ, ಆರಾಮಾಗಿ ಮಲ್ಗೋಣ. ಯಾವ ಗಾಡ್ಯಾಗ ಮಲ್ಕೊತೀನಿ ಅಂತ ಕೇಳ್ತಿರಲ್ಲ, ಇದ್ದ ಗಾಡ್ಯಾಗ ಮಲ್ಕೊತೀನಿ ನಾನು. ಈ ಗಾಡ್ಯಾಗ ಎಲ್ಲಿ ಮಲ್ಕೊತೀನಪ್ಪ ಅಂದ್ರೆ, ಆ ತಳಗಡೆ ಮಲ್ಕೊಳಕ ಸೀಟ್ ಇಲ್ಲ, ಬಟ್ ಮ್ಯಾಗ ಸ್ಲೀಪಿಂಗ್ ಐತಿ, ಆ ಸ್ಲೀಪಿಂಗ್ ಮ್ಯಾಲೆ ಮಲ್ಕೊತೀನಿ. ಅಂದ್ರೆ ಸ್ಲೀಪಿಂಗ್ ಮೇಲೆ ಸೀಟು ತಲೆಗೊಂಬು ಎಲ್ಲ ಇದೆ. ಆ ಸ್ಲೀಪಿಂಗ್ ಮೇಲೆ ಮಳೆ ಬಂದರೂ ಏನೂ ನೀರು ಬರಂಗಿಲ್ಲ, ಏನೂ ಬರಂಗಿಲ್ಲ. ಹಾಗಾಗಿ ಅಲ್ಲೇ ಮಲ್ಕೊಂಡಿರ್ತೀನಿ ನಾನು. ಸ್ಲೀಪಿಂಗ್ ಚೆನ್ನಾಗೈತಿ, ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಅಲ್ಲೇ ಮಲ್ಕೊತೀನಿ. ಬಟ್ ಫ್ಯಾನ್ ಒಂದಿಲ್ಲ, ಫ್ಯಾನ್ ಆ ಕಡೆ ಹೋಗ್ಬಿಟ್ಟೈತೆ, ಅದು ಬಿಟ್ಟು ಬಂದುಬಿಟ್ಟು ನಾವು ಅಲ್ಲೇ. ಅದೊಂದು ಸಮಸ್ಯೆ ಆಗೈತಿ. ಇಲ್ಲಾಂದ್ರೆ ನಾಳೆಯಿಂದ ಹೋಗ್ತೀವಿ ಹೆಂಗಾರು ಅಲ್ಲಿಗೆ ಹೋಗ್ತೀವಿ ನಾಳೆ. ಫ್ಯಾನಿಗೆ ವ್ಯವಸ್ಥೆ ಮಾಡಬೇಕು. ಆದಷ್ಟು ಒಳ್ಳೆ ವಾಪಸ್ ಹೋಗ್ತೀನಿ ಇಲ್ಲಿ ಇನ್ನೊಂದು 2-3 ದಿನದಾಗ ಬೆಂಗಳೂರು ಬಾಂಬೆ ಬಿಡ್ತೀನಿ. ಈಗ ಕೆಲ್ಸಕ್ಕೆ ಹಚ್ಚಿ ಹೋಗೋದೈತಿ ವಾಪಸ್. ಫೈನಲ್ ಆಗೋ ತನಕ ಇರಂಗಿಲ್ಲ. ನನಗೂ ಇಲ್ಲಿ ಇದ್ದಿದ್ದು ಬೇಸರ ಆಗ್ಬಿಟ್ಟೈತೆ ಸಿಕ್ಕಾಪಟ್ಟೆ, ಅಂದ್ರೆ ಇರೋಕೆ ಆಗ್ತಾಯಿಲ್ಲ ಇಲ್ಲಿ ಮೂಮೆಂಟ್ಸಿಗೆ, ಇಲ್ಲಿ ಇದು ಮಳೆಗೆ ಇವು ಕೆಲಸ ಮಾಡೋದಕ್ಕೆ. ಅದಕ್ಕೆ ಈ ಗಾಡಿ ಹೋಗಿ ಅಲ್ಲಿ ರಬ್ಬರ್ ಗಿಬ್ಬರ್ ಹಾಕ್ಸ್ಕೊಂಬಂದು ಗಾಡೀಲಿ ಹಚ್ಕೊಬಿಟ್ಟು ವಾಪಸ್ ಬೆಂಗ್ಳೂರಿಗೆ ಹೋಗ್ಬೇಕಂತ ಮಾಡೀನಿ. ನೋಡೋಣ ಏನಾಗುತ್ತಾ ಅಂತೀನಿ. ಒಟ್ಟು ಒಂದಿನ ಹೆಚ್ಚು ಕಮ್ಮಿ ಆಗ್ಬೋದು, ಹೋಗ್ಬೇಕಂತ ಮಾಡೀನಿ. ಸೊ ಇವತ್ತಿನ ಬ್ಲಾಗ್ ಅಂತೂ ಇಷ್ಟಂತೂ ಆಗೈತಿ. ಜಾಸ್ತಿ ಏನು ಕೆಲಸ ಮಾಡಿಲ್ಲ, ಎಲ್ಲಿ ಹೋಗಿಲ್ಲ, ಏನೂ ಮಾಡಿಲ್ಲ. ಇದ್ದಷ್ಟನ್ನ ನಾನು ಬ್ಲಾಗಿಂಗ್ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಕೆಲವೊಂದು ಕೇಳ್ತಾಯಿದ್ರಿ, ಗ್ಯಾಪ್ ಮಾಡಿದೆ ಅಂದ್ರೆ ಅಣ್ಣ ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳ್ತಿರಲ್ಲ. ಅದಕ್ಕೆ ಮಳೆ ಹತ್ತಿದಾಗ ಏನಕ್ಕ ಕೆಲಸ ಹಾಕಿರಂಗಿಲ್ಲ, ಏನಾಗಿರೋ ಬರೀ ಊಟ ಮಾಡೋದು, ಬರೋದು, ಇರೋದು, ಬರೀ ಇಷ್ಟ ಆಗಿರ್ತೈತೆ ಕೆಲಸ. ಅದಕ್ಕೋಸ್ಕರ ಶಾರ್ಟ್ ಏನೇ ಇರಲಿ, ಎಷ್ಟೇ ಇರಲಿ, ನಾವು ಏನು ಮಾಡಿರ್ತೀವಿ ಅನ್ನೋ ಅಷ್ಟೊಂದು 10 ನಿಮಿಷದವ್ರು ಇರಲಿ, 5 ನಿಮಿಷದಿರಲಿ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅವತ್ತಿಂದ ಅವತ್ತೇ. ಸೊ ಫ್ರೆಂಡ್ಸ್, ಇವಾಗ ಮಲ್ಗೋಣ. ಗುಡ್ ನೈಟ್, ಮತ್ತೆ ಸಿಗೋಣ ನೆಕ್ಸ್ಟ್ ನಾಳೆ ಬ್ಲಾಗ್ನಲ್ಲಿ. Tata, bye bye, take care friends. ಹಾಗೇ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Good night friends.